ಶಾಮನೂರು ಅಂತಿಮ ಯಾತ್ರೆಗೆ ಬಿದಿರಿನ ಚಟ್ಟ ರೆಡಿಯಾಗಿದೆ. ಚಟ್ಟ ತಯಾರಿ ಮಾಡುವಾಗಲೂ ಕಾರ್ಮಿಕರು ಕಣ್ಣೀರು ಹಾಕಿದ್ದಾರೆ. ಶುಭ ಸಮಾರಂಭಕ್ಕೆ ಹಾಕ್ತಾ ಇದ್ದಂಥವ್ರು ಈಗ ಚಟ್ಟ ಕಟ್ತಾ ಇದ್ದೇವೆ ಅಂತ ಕಾರ್ಮಿಕರು ಕಂಬನಿ ಮಿಡಿದ್ರು. ಶಾಮನೂರು ಅವರನ್ನ ನೆನೆದು ಕಣ್ಣೀರು ಹಾಕಿದ್ರು.
ಶಂಕರಪ್ಪನವರು ನಿಧನಹೊಂದಿರುವಂಥದ್ದು. ಈಗ ಸದ್ಯ ಅವರ ಅಂದ್ರೆ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ ನಿವಾಸದಲ್ಲಿ ಪಾರ್ಥಿವ ಶರೀರಕ್ಕೆ ಪೂಜೆ ಸಲ್ಲಿಸುತ್ತಿದ್ದು ಒಂದೆಡೆ ಆದ್ರೆ, ಮತ್ತೊಂದೆಡೆ ಹೊರಗಡೆ ಅವರ ಅಂತಿಮ ಯಾತ್ರೆಗೆ ಸಿದ್ಧತೆ ನಡೀತಾ ಇರುವಂಥದ್ದು ನೀವು ನೋಡ್ಬೋದು ದೃಶ್ಯದಲ್ಲಿ. ಇದು ಸಿದ್ದಿಗೆ ಅಂತ ಹೇಳ್ತಾರೆ. ಇದನ್ನ ಬಿದಿರಿನಿಂದ ಮಾಡಿದಂತಹ ಈ ಸಿದ್ದಿಗೆಯಲ್ಲಿ ಪಾರ್ಥಿವ ಶರೀರವನ್ನ ಇಟ್ಟು ತೆಗೆದುಕೊಂಡು ಹೋಗಲಾಗುತ್ತೆ. ಪಾರ್ಥಿವ ಶರೀರದ ಮೆರವಣಿಗೆ ನಡೆಯುತ್ತೆ. ಸಾಕಷ್ಟು ದಿನಗಳಿಂದ ಶಾಮನೂರು ಶಿವಶಂಕರಪ್ಪನವರ ಕುಟುಂಬದ ಜೊತೆ ಒಡನಾಟವನ್ನು ಹೊಂದಿದಂತಹ ಈ ಅಂದ್ರೆ ಈ ಏನು ಇದನ್ನ ತಯಾರು ಮಾಡ್ತಾರೆ ಅವರೇ ಸಹ ಖುದ್ದು ಈಗ ಅದನ್ನೊಂದು ತಯಾರಿಕೆಯಲ್ಲಿ ತೊಡಗಿರುವಂಥದ್ದು. ಈ ಬಗ್ಗೆ ಅವರನ್ನೇ ಮಾತಾಡಿಸ್ತೀನಿ, ಏನಂತಾರೆ ಇದಕ್ಕೆ, ಏನೇನು ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಅಂತ. ಸರ್, ಏನ್ ಹೇಳಕ್ ಬಯಸ್ತೀರಿ ಶಾಮನೂರು ಕುಟುಂಬದ ಬಗ್ಗೆ, ನಿಮ್ಮ ಒಡನಾಟದ ಬಗ್ಗೆ?
ನಮ್ಮದು ತುಂಬ ಹಳೆಯ ಒಡನಾಟ. ಸುಮಾರು 50 ವರ್ಷಗಳಿಂದ ನಾವು ಯಜಮಾನ್ರಿಗೆ ಮತ್ತು ನಮ್ಮ ಬಕ್ಕಣ್ಣರಿಗೆ, ಗಣಪರಿಗೆ, ಮಲ್ಲಣ್ಣರಿಗೆ ನಾವು ಭಾಳ ಬೇಕಾದರು. ಏನೇ ಕೆಲಸ ಇದ್ದರು, ರಾಜಕೀಯ ಆಗಲಿ, ಮನೆ ಕೆಲಸಗಳಾಗಲಿ, ಮಲ್ಲಣ್ಣರ ಮದುವೆ ಸಮಾರಂಭಗಳನ್ನ ನಾವೆಲ್ಲ ಆಗಿನ ಕಾಲದಿಂದ ಮಾಡಿದ್ದೀವಿ. ನನ್ನ ಹೆಸರು ಶಶಿಭೂಷಣ ಎಚ್ ಪಾಟೀಲ್. ನಾನು ಬಕ್ಕಣ್ಣ 70ನೇ 71ನೇ ಇಸ್ವಿಯಲ್ಲಿ ಕ್ಲಾಸ್ಮೇಟು. 8ನೇ ಕ್ಲಾಸಿಂದ ನಾವು ಜೊತೆಗೆ ಓದ್ದರು. ಎಸ್.ಎಸ್. ಬಕ್ಕಣ್ಣರು ಮುನ್ಸಿಪಾಲ್ ಹೈಸ್ಕೂಲಲ್ಲಿ ನಾವು ಓದಿದ್ದು ಆಗಿನ ಕಾಲ 71ನೇ ಇಸ್ವಿ.
ಇದಕ್ಕೆ ಏನಂತಾರೆ ಈ ಸಿದ್ದಿಗೆ ಏನೇನು
ಸಿದಿಗೆ ಅಂತಾರೆ ಇದಕ್ಕೆ.
ಈ ರೀತಿ ನೀವು ಅವರ ಮನೆ ಮದುವೆ ಕಾರ್ಯಗಳಲ್ಲೆಲ್ಲ ಮಾಡಿದ್ರಿ, ಈ ರೀತಿ ಸಿದ್ದಿಗೆಯನ್ನ ತಯಾರು ಮಾಡ್ತಾರೆ?
ಸರ್, ನಾವು ನಮ್ಮ ಸಾಹುಕಾರರು ಇಷ್ಟು ಬೇಗ ನಮ್ಮನ್ನ ಬಿಟ್ಟು ಹೋಗ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ. ಹೊಸ ವರ್ಷ ಆಚರಣೆ ಮಾಡ್ತೀವಿ, 2026 ಆಚರಣೆ ಮಾಡ್ತೀವಿ. ಅವರು 100 ವರ್ಷ ಪೂರೈಸಿದ್ರು. ನಮ್ಮ ತಂದೆ ಏನು ಹೇಳಿದ್ರಲ್ಲ, ಎಮ್ಮಿಗನೂರು ಕಲ್ಲೇಶ್ವರ ಸ್ವಾಮಿ ಆಶೀರ್ವಾದ ಇದೆ, ದಾನ ಧರ್ಮಿಷ್ಠರು, ಸಕಲ ಎಲ್ಲ ಧರ್ಮದರಿಗೂ ಆಶಾಕಿರಣ. ಅವರಿಗೆ ಭಗವಂತ ಇಲ್ಲಿವರೆಗೂ 95ರವರೆಗೂ ಆಯುಷ್ಯ ಆರೋಗ್ಯ ಕೊಟ್ಟಿದ್ದೆ. ಅವರು ದಾನ ಧರ್ಮ ಸೇವೆ, ಬಡವರು ಅಂತ ಬಂದವರಿಗೆ ಎಂಥ ಒಂದು ಸಂಕಟ ಇದ್ರೂ ಸಮಾಧಾನ ಹೇಳಿ ಒಂದು ಧರ್ಮ ಮಾಡಿ ಹೋಗ್ತಿದ್ರು. ಇವತ್ತು ಏನಪ್ಪ ಅಂದ್ರೆ, ಇವತ್ತು ನಮ್ಮ ಸಾಹುಕಾರ ಇಲ್ಲ ಅಂತ ಹೇಳ್ತಿದ್ರೆ ನಮಗೆ ಒಂದು ದೊಡ್ಡ ನೋವಿನ ಸಂಗತಿ. ಅದರಲ್ಲೂ ನಾವು ವ್ಯವಹಾರ ಮಾಡ್ತೀವಿ, ಇಲ್ಲ ಅನ್ನಲ್ಲ. ಆದರೆ ನಮ್ಮ ದೇವರ ಸ್ವರೂಪರಾದ ಶ್ರೀಯುತ ನಮ್ಮ ಶಾಮನೂರು ಶಿವಶಂಕರಪ್ಪ ನಮ್ಮ ಸಾಹುಕಾರಿಗೆ ಇದನ್ನ ಮಾಡ್ತಿರೋದು ನಿಜವಾಗ್ಲೂ ನಮ್ಮ ದೌರ್ಭಾಗ್ಯ. ಇದು ನನಗೆ, ನಾನು ಬಯಸಿದ್ದಿಲ್ಲ, ಇದು ನನಗೆ ಬೇಕಾಗಿದ್ದಿಲ್ಲ. ಇವತ್ತು ನಮ್ಮ ದೇವಸ್ಥಾನದ ಕಾರ್ತಿಕ ಸೋಮವಾರ, ಇವತ್ತು ಕಾರ್ತಿಕ ದೇವಸ್ಥಾನಕ್ಕೆ ಕರೆದ್ರೆ ಒಂದು ಎರಡು ಸತಿ ಯೋಚನೆ ಮಾಡಿ ಬರ್ತೀನಿ ಹೋಗೋ ಅಂತೇಳಿ ನಮ್ಮ ಮಂಜಣ್ಣವ್ರ ಕಲ್ಲೇಶ್ವರ ಮಿಲ್ಲಿಗೆ ಬಂದು ರಾತ್ರಿ ನಮ್ಮ ಬೊಮ್ಮ ಬಜಾರಿಗೆ ಬಂದು ಹೋಗೋರು ದೇವಸ್ಥಾನಕ್ಕೆ. ನಾನು ಸನ್ಮಾನ ಮಾಡ್ತಿದ್ದೆ, ಶಾಲು ಹಾರ ಹಾಕಿ ಸೌಕರ್ಯ ಭಾಳ ಸದ ಆಶೀರ್ವಾದ ತಗೊಂತಿದ್ದೆ. ಯಾವಾಗ ಬಂದ್ರು ಗಣೇಶಗೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬಂದು 5001 ರೂಪಾಯಿ ನಮ್ಮ ಅಪ್ಪಾಜಿ ಕೊಡೋರು ಹಾಕ್ರಂತ ಕಾಣಿಕೆ. 5001 ರೂಪಾಯಿ ನಮ್ಮ ದೇವಸ್ಥಾನಕ್ಕೆ ಯಾವಾಗ ಬಂದ್ರು 5001 ರೂಪಾಯಿ ಕೊಡ್ತಿದ್ರು. ಇವತ್ತು ನಾನು ಈ ಸೇವೆ ನಿರೀಕ್ಷಿಸಿದ್ದಿಲ್ಲ, ಭಗವಂತ ನನಗೆ ಈ ಸೇವೆ ಕೊಡಬಾರ್ದಾಗಿತ್ತು. ನನ್ನ ಆಯುಷ್ಯನ್ನು ನಮ್ಮ ಸೌಕರ್ಯ ಕೊಟ್ಟು 100 ವರ್ಷ ಕಾಪಾಡಿದ್ರೆ ನಮ್ಮಂತರಿಂದ ಏನಾಗಲ್ಲ, ಸೌಕರ್ಯದಿಂದ ಸಾವಿರಾರು ಜನಕ್ಕೆ ಅನ್ನ ಸಿಗ್ತಿತ್ತು. ಇದು ಒಂದು ಬಹಳ ನನಗೆ ಇವತ್ತು ದೌರ್ಭಾಗ್ಯದ ದಿನ. ಈ ಒಂದು ದಿನ ನಾನು ನನ್ನ ಜೀವ ಇರೋವರೆಗೂ ನಾವು ಮರೆಯಲ್ಲ. ಯಾಕಂದ್ರೆ ನಾನು ಚಿಕ್ಕನಿದ್ದಾಗಿಂದ ಒಂದು 25 ವರ್ಷ, 26, 28 ವರ್ಷ ಸೌಕರ್ಯ ಫಸ್ಟ್ ಎಲೆಕ್ಷನ್ಗೆ ಕೆಲಸ ಮಾಡಿದೆ. ನಾನು 8ನೇ ಕ್ಲಾಸ್ ಓದ್ತಾ ಇದ್ದೆ, 8th ಓದ್ತಾ ಇದ್ದೆ.
ಎಲ್ಲ ಅವರಿಗೆ ಪ್ರಚಾರ ಮಂಟಪಗಳನ್ನೆಲ್ಲ ಹಾಕ್ತಿದ್ರು.
ಅವಾಗಿಂದ ಪೂರ್ತಿ ನಮ್ಮ ಸೌಕಾರದ ಏನೇ ಕಾರ್ಯಕ್ರಮ ಇದ್ರು, ನಮ್ಮ ಮನೇಲಿ ಸೌಕಾರದು ಫ್ಯಾಕ್ಟ್ರಿಗಳಿಗೆ ಏನಿದ್ರು ಬಂಬು ಪೋಲ್ಸ್ ವ್ಯವಹಾರ ನಮ್ಮದು, ಬಂಬು ಪೋಲ್ಸ್ ಕೊಡೋದು, ನಮ್ಮ ಮಿನಿಸ್ಟ್ರದು, ನಮ್ಮ ಮಂತ್ರಿಗಳದ್ದು, ಸಾಹೇಬ್ರದ್ದು, ಮಲ್ಲಣ್ಣರದ್ದು ಮದುವೆ ಮಾಡಿಸಿದ್ದು ನಾವೇ. ಇವತ್ತು ಮದುವೆ ಮಾಡಿಸಿದ್ವಿ. ಮದುವೆಯಲ್ಲಿ ಹಸೆ ಅಂದ್ರೆ ಇದೇ ಬಂಬು ಬಿದ್ರಿಂದ ಹಸೆ ಅಂದ್ರೆ ಹಾಕ್ತೀವಿ ಮದುಮಗನ್ ಮಾಡ್ಬೇಕಾರೆ. ಆ ಕಾರ್ಯ ಎಲ್ಲ ಏನಿದ್ರು ಶುಭ ಕಾರ್ಯಕ್ರಮಗೆಲ್ಲ ಮಾಡ್ಕೊಡ್ತಿದ್ವಿ. ಇವತ್ತು ನಮ್ಮ ಸೌಕಾರಿಗೆ ಈ ಒಂದು ಕೆಲಸ ಮಾಡ್ತಿರೋದು ನಮಗೆ ಬಹಳ ಮನಸ್ಸು ಇದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಘವೇಂದ್ರ ಅಂತೇಳಿ.
ಇದು ಏನು ರಾಘವೇಂದ್ರ ಅವರು ಮತ್ತು ಅವರ ತಂದೆಯವರು ಹೇಳುವಂತ ಮಾತು. ಏನು ಕಳೆದ 25 ವರ್ಷಗಳಿಂದ ಶಾಮನೂರು ಕುಟುಂಬದ ಶುಭ ಸಮಾರಂಭಗಳಿಗೆ ಮಂಟಪಗಳನ್ನು ಹಾಕೋದು, ಅವರ ಎಲೆಕ್ಷನ್ ಪ್ರಚಾರಗಳಲ್ಲಿ ಮಂಟಪಗಳನ್ನು ಹಾಕುವ ಕಾರ್ಯವನ್ನ ಮಾಡ್ತಾ ಇದ್ವಿ. ಆದರೆ ಇಂದು ಈ ರೀತಿ ಸಿದ್ಧಿಗೆಯನ್ನ ಮಾಡ್ತೀವಿ ಎಂಬುದನ್ನ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಅವರು ಸಹ ಭಾವುಕರಾಗ್ತಾ ಇರುವಂಥದ್ದು ಇವರ ಮಾತಿನಲ್ಲೇ ಅರ್ಥವಾಗುತ್ತೆ. ದಾವಣಗೆರೆಯ ದನಿ ಅಂತ ಅವರು ಶಾಮನೂರು ಶಿವಶಂಕರಪ್ಪನವರು ಹಾಗೆ ಅನಿಸ್ಕೊಂಡಿರಲಿಲ್ಲ, ಪ್ರತಿಯೊಬ್ಬರ ನೆರವಿಗೆ ಧಾವಿಸ್ತಾ ಇದ್ರು. ಹೀಗಾಗಿ ಅವರು ದಾವಣಗೆರೆ ದನಿ ಅಂತ ಕರೆಸ್ಕೊಳ್ತಾ ಇದ್ರು, ಈ ಶತಮಾನದ ಪುರುಷ ಅಂತ ಕರೆಸ್ಕೊಳ್ತಾ ಇದ್ರು ಅಂತಾನೆ ಹೇಳ್ಬೋದು. ಕ್ಯಾಮರಾಮನ್ ಕಿರಣ್ ಜೊತೆ ಮಹಾಂತೇಶ್ ಕುರ್ಬೇಟ್, Asianet Suvarna News, Davanagere.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.